ಕಾಶ್ಮೀರದಲ್ಲಿ ಹಲವಾರು ಹಾಡುಗಳನ್ನ ನೀವು ನೋಡಿದ್ದೀರ. ಎಲ್ಲ ವಿಭಿನ್ನವಾದ ಹಾಡುಗಳು, ಬರೀ ಮರ ಸುತ್ತುವಂಥ ಹಾಡುಗಳಿಲ್ಲ. ಇದರಲ್ಲಿ ತುಂಬಾ ಒಂದು ವಿಭಿನ್ನವಾದ ಹಾಡುಗಳಿದೆ. ಇದರಲ್ಲಿ ಕಾಶ್ಮೀರ ಕಾಶ್ಮೀರ ಅಂತ ಒಂದು ಹಾಡಿದೆ, ನನಗೂ ತುಂಬ ಇಷ್ಟವಾದ ಸಾಂಗು. ಈ ಸಾಂಗನ್ನು ಕಾಶ್ಮೀರಲ್ಲಿ ಬಾರ್ಡ್ರ್ನಲ್ಲಿ, ಅಂದರೆ ಪಾಕಿಸ್ತಾನದ ಬಾರ್ಡ್ರಲ್ಲಿ ಶೂಟ್ ಮಾಡಿದ್ದೀವಿ. ರಮ್ಯಾ ಅವರಂತೂ ಅದ್ಭುತವಾಗಿ ಕಾಣ್ತಾರೆ. ಈ ನಮ್ಮ ಉಪೇಂದ್ರ ಅವ್ರಿಗೂ ಡ್ರೆಸ್ಗಳೆಲ್ಲ ತುಂಬ ವಿಭಿನ್ನವಾಗಿ ಹಾಕಿದ್ದೀವಿ, ತುಂಬ ಖರ್ಚು ಮಾಡಿದ್ದೀವಿ. ರಮ್ಯಾ ಅವರಿಗೆ ಒಂದು ಸೀರೆಗೆ ಒಂದು ನಾಲ್ಕು ಸೆಕೆಂಡ್ ಅಥವಾ ಎಂಟು ಸೆಕೆಂಡ್ ಬರೋ ಅಂಥದಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿದು ಒಂದು ಹಾ ಸೀರೆ ಹಾಕಿದ್ದೀವಿ. ಅದು ಅವ್ರಿಗೆ ಭಾಳ ಇಷ್ಟ ಇದ್ದಿದ್ದು. ಅವ್ರು ಒಂದು ದಿವಸ ನನಗೆ, ಸರ್ ನಾನೊಂದು ಕೇಳ್ತೀನಿ, ನೀವು ತರಿಸ್ಕೊಡ್ಬೇಕು ಈ ಹಾಡಿಗೆ ಅಂದರು. ಸರಿ ಅಮ್ಮ ಅಂತ ಅಂದೆ ನಾನು. ಆಮೇಲೆ ನೋಡಿದ್ರೆ ಅದು ಎಪ್ಪತ್ತೈದು ಸಾವಿರ ರೂಪಾಯಿಂದು ಸೀರೆ ಕೇಳಿದ್ರು. ಸರಿ, ನಾ ಅವ್ರ ಮನಸ್ಸಿಗೆ ಯಾಕೆ ನೋಯಿಸ್ಬೇಕು ಅಂಥೇಳಿ ಆ ಎಪ್ಪತ್ತೈದು ಸಾವಿರ ರೂಪಾಯಿನ ಸೀರೆ ಅವ್ರು ಉಟ್ಕೊಂಡು ಡ್ಯಾನ್ಸ್ ಮಾಡಿದ್ದಾರೆ. ಅದ್ಭುತವಾಗಿ ಕಾಣ್ತಾರೆ. ಸೊ ಈ ಕಾಶ್ಮೀರ ಕಾಶ್ಮೀರ ಹಾಡು ಪೂರಾ ಕಾಶ್ಮೀರದಲ್ಲಿ ತೆಗೆದಿರೋದು. ನೀವು ನೋಡಿ ತುಂಬ ಎಂಜಾಯ್ ಮಾಡ್ತೀರ.